ನೋಡಿ ಹೆಂಗೆ ಮುಗಿ ಬೀಳ್ತಾಳೆ. ನೋಡಿ ನೋಡಿ, ಇಲ್ಲಿ ಹೆಂಗೆ ಇದು ಮಾಡ್ತಾಳೆ ಅಂತ.
Friends, good evening, <laughs> welcome back to my YouTube channel. Already 4:30 ಆಗಿದೆ ಫ್ರೆಂಡ್ಸ್. ಒಳಗಡೆ ಕತ್ಲೆ, ಕರೆಂಟ್ ಇಲ್ಲ. ಇವಾಗ 4:30 ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. <laughs> ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ. ಇವಾಗ ಟೈಮ್ ಆಗಿದೆಯಲ್ಲ, ಟೀ ಇಡು ಅಂತೂ ಅಮ್ಮ. ಅಮ್ಮಂಗೆ ತಲೆನೋವಂತೆ, ಅದಕ್ಕೆ ಟೀ ಇಡೋಣ ಅಂತ ಬಂದೆ. ನಂಗೆ ಒಂದು ಹೊಸ ವಿಚಾರ ಗೊತ್ತಾಯ್ತು. ಏನು ಗೊತ್ತಾ? ಹೊಸದೇನಲ್ಲ, ಹಳೇದೇನೆ. ಬಟ್ ಇಷ್ಟು ದಿನ ಅಬ್ಸರ್ವ್ ಮಾಡಿದ್ರೆ ನಮ್ಮನೆ 3 ದಿನದಿಂದ ಒಂದೊಂದು ಲೀಟ್ರ್ ಹಾಲೈತೆ. ಅಂದರೆ ಸಾಲಿಗ್ರಾಮಕ್ಕೆ ಹೋಗೋದು, ಕೆಲಸದ ಹತ್ರಕ್ಕೆ ಹೋಗೋದು ಮಾಡ್ತಾಯಿತ್ತಲ್ಲ ಅಪ್ಪಾಜಿ, ಹಂಗಂಗೆ ಅರ್ಧ ಲೀಟ್ರ್ ತಂದುಬಿಡುತ್ತೆ. ಸೊ ಇದು ಡೇಟ್ ಬಂದು 18ನೇ ತಾರೀಕು ಆಯಿತಾ. ಅವತ್ತು ಡೇಟ್ದು ಅವತ್ತಲೇ ಸೇಲ್ ಮಾಡಬೇಕು. ಆ್ಯಕ್ಚುಲಿ ನಾವು ಮನೇಲಿ ಕಾಯಿಸ್ಕೊಂಡು ಇಟ್ಕೊತೀವಿ ಅಥವಾ ಫ್ರಿಡ್ಜ್ಗೆ ಇಟ್ಕೊತೀವಿ. ಬಟ್ ಏನಂತ ಹೇಳಿದ್ರೆ ಅದು ಯೂಸ್ ಮಾಡೋವಂಥದ್ದು ಒಂದು ಡೇನೋ ಇರುತ್ತೆ. ಇಲ್ಲಿದೆ ಡೇಟ್ ಇದೆ. ಸೊ ಏನಂತ ಇದೆ, ಯೂಸ್ ಬೈ 18/6/2025 ಅಂತ ಇದೆ. ಓಕೆ, ಅವರು ಅಷ್ಟರದಂಗೆ ಖಾಲಿ ಮಾಡಬೇಕು. ಈಗ ನಮ್ಮ ಅಪ್ಪ ಅಮ್ಮ ಅಂತವ್ರು ಸ್ವಲ್ಪ ಓದಿಲ್ದೇದವ್ರು ಹೋದರೆ ಏನು ಮಾಡ್ತಾರೆ ಗೊತ್ತಾ? ಹಳೆ ಸ್ಟಾಕ್ಗಳಿರುತ್ತೆ ಗೊತ್ತಾ? ಇವಾಗ ನಾವು ಇವತ್ತು 20ನೇ ತಾರೀಕು ಇವತ್ತು ಹೋದೋ ಅಂತ ಹೇಳಿದ್ರೆ 19ನೇ ತಾರೀಕು, 18ನೇ ತಾರೀಕು ಸ್ಟಾಕ್ ಇರುತ್ತಲ್ಲ, ಅದನ್ನು ಕೊಟ್ಟು ಕಳಿಸ್ತಾರೆ. ನಾನು ನೆನ್ನೆ ನೋಡ್ತೀನಿ, ಮೊನ್ನೆ ತಂದಾಗಲೂ 18ನೇ ತಾರೀಕ್ತೇನೆ, ನೆನ್ನೆ ತಂದಾಗಲೂ 18ನೇ ತಾರೀಕ್ತೇನೆ. ಆಗ ನಾವು ಮೊನ್ನೆ ತಂದಿದ್ದು ಯೂಸ್ ಮಾಡ್ಕೊಂಡು ಈಗ 18ನೇ ತಾರೀಕು ಇನ್ನೊಂದು ಪ್ಯಾಕೆಟು ಹಾಗೆ ಇತ್ತು ಫ್ರಿಡ್ಜಲ್ಲಿ. ಸೊ ಅದನ್ನ ಎತ್ಕೊಬಂದೆ. ಅದು ಹಿಂಗೆ ಮೋಸ ಮಾಡ್ತಾರೆ. ಅಂದರೆ ಹಳ್ಳಿ ಕಡೆ, ಸಿಟಿ ಕಡೆ ಅಂದರೆ ಎಲ್ಲ ಎಜುಕೇಟೆಡ್ಗಳು ಬಿಡಿ, ಆ್ಯಂಡ್ ಸಿಟಿಲಿ ಎಲ್ಲ ಹಾಲು ಖಾಲಿ ಆಗಿಬಿಡುತ್ತೆ. ಬಟ್ ಹಳ್ಳೀಲಿ ಸ್ವಲ್ಪ, ಅಂದರೆ ಟೌನ್ಗಳಲ್ಲಿ, ಸಾಲಿಗ್ರಾಮದಲ್ಲಿ ಕೆಲವೊಂದು ಖಾಲಿ ಆಗ್ದೇ ಹಾಗೆ ಫ್ರೀಜರಲ್ಲಿ ಇಟ್ಟಿರ್ತಾರಲ್ಲ, ಅದು ನಮ್ಮ ಅಪ್ಪಾಜಿ ನಮ್ಮ ಅಮ್ಮನಂತವ್ರು ಹೋದರೆ ಗೊತ್ತಾಗಲ್ಲ ಅಂದ್ಬಿಟ್ಟು ಯಾಮಾರಿಸ್ಬಿಡ್ತಾರೆ ಫ್ರೆಂಡ್ಸ್. ನಾನೀಗ ಅವ್ವಂಗೆ ಅಮ್ಮಂಗೆ ಟೀ ಇಡಬೇಕು, ನನಗೆ ಕಾಫಿ ಇಟ್ಕೋಬೇಕು, ಕೃತುಗೆ ಹಾಲು ಇಟ್ಕೊಡ್ಬೇಕು. ಕೃತುಗೆ ಹುಷಾರಿಲ್ಲ, ನೆನ್ನೆ ಎಲ್ಲ ವಾಮಿಟ್ ಮಾಡಿಕೊಂಡ್ಲು, ಶೀತ ಕೆಮ್ಮು ಜಾಸ್ತಿ ಆಗೈತೆ, ಅದಕ್ಕೆ ಕಳ್ಸೋದು ಬೇಡ ಅಂತ. ಕಫ ಜಾಸ್ತಿ ಐತೆ, ಏನೇ ತಿಂದ್ರೂ ಒಂದು ಕೆಮ್ಕೊಂಡು ಕೆಮ್ಕೊಂಡು ವಾಮಿಟ್ ಮಾಡ್ತಾ ಇದ್ದಾಳೆ, ಅದಕ್ಕೆ ಕಳ್ಸೋದು ಬೇಡ ಇವತ್ತು ಅಂತ ಹೇಳಿ ಮನೇಲೇ ಉಳಿಸ್ಕೊಂಡಿದ್ದೀವಿ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ಮೇಲೆ ನಮ್ಮಮ್ಮ ಆದಷ್ಟು ನನ್ನ ವೀಡಿಯೋದಲ್ಲಿ ಬರ್ತಾರೆ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಗೊತ್ತಲ್ವಾ, ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಬನ್ನಿ ಇವಾಗ.
ನಾನು ಆರಾಮಾಗಿ ಜೋಕಾಲಿ ಮೇಲೆ ಕೂತ್ಕೊಂಡು ಕಾಲು ಮೇಲೆ ಕಾಲು ಹಾಕ್ಕೊಂಡು ಕಾಫಿ ಕುಡಿತಾ ಇದ್ದೀನಿ. ಈ ಥರ ಕುಡಿದ್ರೆ ಮನಸ್ಸಿಗೆ ತೃಪ್ತಿ, ಹಾಯಾಗಿ.
ಅಮ್ಮ ಅವರು ಅವರ ಯಜಮಾನರ ಜರ್ಕಿನ್ ಹರಿದೋಗಿದೆ ಅಂತ ಹೇಳಿ ಹೊಲಿತಾ ಇದ್ದಾರೆ. ಟೀ ಕುಡಿದ್ಬಿಟ್ಟು ಹೊಲಿತಾ ಇದ್ದಾರೆ ಫ್ರೆಂಡ್ಸ್. ಟೈಮ್ ಆಲ್ರೆಡಿ ಎಷ್ಟು ಗಂಟೆ? 4:45ಆಗಿದೆ.
ಅವತ್ತಿರ್ಗ ತಕೋತಾವಳು ಕಾಪಿ ಲೋಟ.
ಚಿನ್ನು, ಬೇಡ, ಬಾ ಬಾ ಚಿನ್ನು. ಬಾ ಕಂದ ಈ ಕಡೆಗೆ. ಅಲ್ಲಿ ಎಲ್ಲ ಗಲೀಜಿರ್ತ, ಬಾ ಚಿನ್ನು. ನೀರಾಗದೆ ಬಾ ಅಲ್ಲಿ. ಏ ಬಾರೆ. ಪಾಪ. ಅವಳು ಹೆಂಗಾರ ಮಾಡ್ಕೊಳ್ಳಿ, ಬಾರವ.
ನಡಿ, ಅಮ್ಮಂತ ಕೇಳ್ಕೊಂಡು ಹೋಗ್ತೀನಿ.
ಸ್ಪೈಡರ್ ಮ್ಯಾನ್ ಅಲ್ವಾ ನೀನು? ಅದಕ್ಕೆ ಎರಡು ಚಡ್ಡಿ, ಚಡ್ಡಿ ಮೇಲೆ ಪ್ಯಾಂಟ್, ಪ್ಯಾಂಟ್ ಮೇಲೆ ಚಡ್ಡಿ ಹಾಕಬೇಕು ಕಣೆ. ಏ ಬಾರೆ ಅಮ್ಮ ಇಲ್ಲಿ ಪಾಪ ಕುಚ್ಚಿ.
ಸುಮ್ಮಿರಾಗ್ಲ, ಎರಡು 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 ಪಾತ್ರೆ ಸಣ್ಣವೇ.
ವಿಕೃತು ಬೈಸ್ಕೊತಿ. ಮೆತ್ತಗ್ ಬಚ್ಚು, ಮೆತ್ತಗ್ ಬಚ್ಚು. ಏನ ಏನ ಏನ್ ಬೇರೆ ಅವ? ಹಾಂ ಚಿನ್ನು, ಬೇಗ ಕೊಡು ಚಿನ್ನು ಬಾಚಣಿಗೆ ಪ್ಲೀಸ್. ಚಿನ್ನು, ನಾನು ಹುಡ್ದಾಗಿಂದಲೂ ಅಜ್ಜಿದ ಅಷ್ಟೇ ಉದ್ದ ಕೂದ್ಲಿರೋದು.
ಉಂಡ್ಸಬಿಡ್ತೀನಿ ನಾನು ಚಿನ್ನಿನ್ಕೆ.
ಬುಡು ಚಿನ್ನು, ಸಾಕು, ತಕಪ್ಪ ಚಿನ್ನು ಬಾಚಣಿಗೆಯ ನೀನು.
ಈಗ ಮಾಡ್ತೈತಿ ಪಾಕ ಹುಡುಗಿ ತರ.
ಹುಡುಗಿ ಥರ.
ಈಗೇನ್ ಮುದುಕು ಇದಾರ, ಇದ್ ಮುದುಕ್ ನಂಗಿದ್ನ.
ಇನ್ನೇನು ವಯಸ್ಸಾಗಿಲ್ವಾ ಚಿನ್ನು?
ನೀನೇನೋ ವಯಸ್ಸಾಗಿಲ್ವಾ?
ಅಜ್ಜಿ ತರ.
ಸಾತೋಯ್ತೀನಿ.
ಯಾಕೆ?
ಬುಡು ಚಿನ್ನು, ಹುಚ್ಚಿ ಮಾಡ್ತಾವಳೆ.
ಅವ್ವ ತೆಗಿಡೆ. ಚುಚ್ಬಿಡ್ತೀನಿ ಸೂಜಿ ಒಟ್ಟಿಗೆ.
ಆಯ್ತು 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 ಆಯ್ತು.
ಕೊಡು, ನಂಗೆ ಕೊಡು ಚಿನ್ನು. ನನಗೆ ಬಾಚ್ಬೇಡ ನೀನು, ನಾನು ಬಾಚ್ಕೋತೀನಿ, ಕೊಡು.
ಅಜ್ಜಿ ಕಿಬ್ಬಾಕು ಕಿಬ್ಬಾಕು.
ಕಿಬ್ಬ ಹಾಕಕ್ ಬರ್ತದೆ ಬಾಚಣಿಗೆ ಬೇಗ ಪಾಪ. ಕರೆಂಟ್ ಬಂದ ನೋಡ್ ಪಾಪ, ಚಾರ್ಜ್ಗೆ ಹಾಕೊಳ್ಳೋಣ ಫೋನು. ಆಟಾಡ್ಕೋಗು ಈಗ ಇವತ್ತು, ಆಟ ಆಡ್ಕೊಂಬರೋಗು.
ಬಿಡು, ಆಯ್ತು ಬಿಡು.
ಈಗ ಹುಡುಗಿಯಾ? ಹಾಂ, ಯಾವ ಹುಡುಗಿ?
ತಾಕೋ ಬಾಚ್ಕೊಳವ ತಾಕೊಂಡು.
ಕೊಡವ ಕೊಡವ, ನಿನ್ನ ನಾಟ್ಕಾಡ್ಬೇಡ.
ಅಮ್ಮ,
ನಿಂದ ಅಮ್ಮ ನಂಗೆ ಬಚ್ಬಿಡ ಕೊಡು. ನಂದು ಇರವೇ ಮೂರು ಕೂದಲು, ಹೆಂಗೋ ಈಗ ಸುಮಾರಾಗಿದ್ದೀನಿ. ಕೊಡ ಬಿಡು, ಪುಟ್ಟೆ ಬಚ್ಚಣಿಗೆ.
ಬೇರೆ ಬತ್ತಂಗೆ ಬೇಕು ನಂಗೆ, ಈ ಬತ್ತಂಗೆ ಬೇಕು ನಂಗೆ.
ಪುಟಾಣಿ ಪುಟಾಣಿ ಕೊಡು. ಎಳ್ನೀರು ಕುಡಿತಾ ಇದ್ದಾರೆ ಫ್ರೆಂಡ್ಸ್, ನಾನು ಕುಡಿಯೋಕ್ಕೆ ಹೋಗ್ತಾ ಇದ್ದೀನಿ.
ಗಂಜಿ ಅದ.
ಪಾಪು ಲೋಟ ಬೇಕು ಅಂದ್ಲು, ಚಾರ್ಜ್ ಇಲ್ಲ, ಚಾರ್ಜ್ ಹಾಕಿದ್ದೆ. ತೋಟದಿಂದ ಬದನೆಕಾಯಿ ಆ್ಯಂಡ್ ಕರಿಬೇವು ಬಂದಿದೆ, ತಗೊಳ್ಳೆ.
ಅಮ್ಮ ಅಮ್ಮ ಅಮ್ಮ, ಗಂಜಿ ಇದೆ ಒಳಗಡೆ.
ಹಾಂ, ತಿನ್ನುವೆ.
ಕೊಡ್, ನೀಲ್ ಬಗ್ಸ್ತೀನಿ.
ನಾನು.
ಓ, ನೀನ್ ಮಾಡ್ತೀಯ ಕೊಡು.
ನೋಡು, ಪೈಪ್ ಲೋಟ ತಂದಿದ್ದೀನಿ. ಏನು ಅಷ್ಟೇ ಅಮ್ಮ ಎಳ್ನೀರು ಕುಡ್ಕೋ ಪೈಪಲ್ಲಿ. ಕೃತು ನೀಟಾಗಿ ಕುಡಿ ಕೃತು.
ನಾನು ಎಳ್ನೀರು ಕುಡಿಯೋಣ ಅಂದ್ಕೊಂಡೆ. ನನಗೆ ಎಳನೀರು ಅಂದರೆ ನೆನಪಾಗೋದು ನಾವು ಬೆಂಗಳೂರಲ್ಲಿ 50 ರೂಪಾಯಿ 60 ರೂಪಾಯಿ ಕೊಟ್ಟು ಕುಡಿತಾ ಇದ್ದೋ. ನಮ್ಮ ಸಂತು ಯಾವಾಗಲೂ ಜಾಸ್ತಿ ಎಳ್ನೀರು ಕುಡಿ, ಆರೋಗ್ಯಕ್ಕೆ ಒಳ್ಳೆಯದು, ಹಾಳು ಮುಳು ಜ್ಯೂಸ್ ಕುಡಿಯೋದಕ್ಕಿಂತ ಅನ್ನೋದು. ಅವರು ಜಾಸ್ತಿ ಎಳ್ನೀರು ಕುಡಿಯೋರು, ಆರೋಗ್ಯಕ್ಕೆ ಒಳ್ಳೆಯದು ಅಂತೇಳಿ. ಅದೆಲ್ಲ ಒಂದು ರೌಂಡು ನೆನಪಾಗೋಯ್ತು. ನಮ್ಮ ತೋಟಗಳಲ್ಲಿ ನಾವು ಎಷ್ಟು ವೇಸ್ಟ್ ಮಾಡ್ತೀವಿ, ಅದೇ ಬೆಂಗಳೂರಲ್ಲಿ ಅವ್ರು ಎಷ್ಟು ಹೇಳಿದ್ರು, ಅಮೌಂಟ್ ಎಷ್ಟು ಹೇಳಿದ್ರು ತೊಗೊಂಡು ಕುಡಿಬೇಕು.
ನಿನಗಾಯು ತುಂಬಾ ಇಷ್ಟ.
ಎಲ್ಲ ಇಷ್ಟ ಇಲ್ದೇ ಇರೋದು ಯಾವ್ದು?
ಏನಕ್ಕೋ ವಾಯ್ಸ್ ಹೋಗ್ಬಿಟ್ಟಿದೆ, ಅದಕ್ಕೋಸ್ಕರ ಫ್ರೆಂಡ್ಸ್ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇವಾಗ ಬ್ಯಾಂಗಲ್ ಬಂಗಾರಿ ರೀಲ್ಸ್ನ ಮುಗಿಸ್ಕೊಂಡ್ಬಂದೆ. ಆ್ಯಕ್ಚುಲಿ ಒನ್ ಟೇಕಲ್ಲೇ ಚೆನ್ನಾಗಿ ಬಂದಿತ್ತು, ಆದರೆ ಬ್ಯಾಂಗಲ್ ಹಾಕೋಷ್ಟ್ರಲ್ಲಿ ವೀಡಿಯೋ ಎಂಡ್ ಆಗೋಯಿತು. ಮತ್ತೆ ಸೆಕೆಂಡ್ ರೌಂಡಲ್ಲಿ ಎರಡನೇ ಟೇಕ್ ತಗೊಂಡು ವೀಡಿಯೋ ಮಾಡಿದೆ, ಅದನ್ನೇ ಇಲ್ಲಿ ಹೇಳ್ತಾ ಇದ್ದೆ.
ತುಂಬ ತಲೆ ಕೆಡಿಸ್ಕೊಂಡೆ, ಅದು ಹೆಂಗೂ ಮಾಡೋಕ್ಕೆ ಬರಲಿಲ್ಲ. ಆಗ ಮತ್ತೆ ಹಾಕಿರೋವೆಲ್ಲ ಎತ್ತಿಟ್ಟು ಮತ್ತೆ ಒಂದ್ಸಲ ಸಾಂಗ್ ಹಾಕ್ಕೊಂಡು ಮತ್ತೆ ಮಾಡಿದ್ದೀನಿ. ಎರಡು ಟೇಕಲ್ಲಿ ಮಾಡಿದೆ. ನನ್ನ ಪ್ರಕಾರ ಸುಮಾರಾಗಿ ಮಾಡಿದ್ದೀನಿ. ಅಂದರೆ ತುಂಬ ವರ್ಷಗಳಾದಮೇಲೆ ಮಾಡ್ತಾ ಇರೋದಲ್ವ ರೀಲ್ಸ್ ಎಲ್ಲ, ಹಾಗಾಗಿ ಎಲ್ಲ ಮರ್ತೋಗ್ಬಿಟ್ಟೈತೆ. ಹೆಂಗೈತೆ ಅಂತ ಬೇಗ ಬೇಗ ಹೋಗಿ ಆ ವೀಡಿಯೋ, ಶಾರ್ಟ್ ವೀಡಿಯೋನ ನೋಡಿ. ಬ್ಯಾಂಗಲ್ ಬಂಗಾರಿ, ಓಕೆ, ಬ್ಯಾಂಗಲ್ ಬಂಗಾರಿ ಶಾರ್ಟ್ ವೀಡಿಯೋ ಹಾಕಿದ್ದೀನಿ ಆ ರೀಲ್ಸಲ್ಲಿ, ಅಲ್ಲಿ ಹೋಗಿ ನೋಡಿ ಆಯಿತಾ. ಆ್ಯಂಡ್ ನೋಡಿ ಹೆಂಗೆ ಕಾಣ್ತಾ ಇದ್ದೀನಿ ಕಮೆಂಟ್ ಮಾಡಿ. ನನಗೆ ದೊಡ್ಡ ಸ್ಟಿಕ್ಕರ್ ಇಕ್ಕಿದ್ರೆ ನನ್ನ ಫೇಸಿಗೆ ಚೆನ್ನಾಗಿ ಕಾಣಿಸ್ತಿದ್ಯಾ ಇಲ್ವಾ ಹೇಳಿ. ನೋಡಿ, ನನಗೆ ಒಂಥರ ಫೀಲ್ ಆಗ್ತಿದೆ, ಯಾಕಂದರೆ ಆಲ್ರೆಡಿ ಒಂದೂವರೆ ವರ್ಷನೇ ಆಗೋಯ್ತು, ನಾನು ಜಾಸ್ತಿ ರೆಡಿ ಆಗಲ್ಲ. ಮುಂಚೆ ಒಂದು ಟೆಂಪಲ್ಗೆ ಹೋಗೋದ್ರೂ ಈ ಥರ ನೀಟಾಗಿ ರೆಡಿ ಆಗಿವೆ, ಈಗ ಹೆಂಗೆ ಬೇಕು ಹಾಗೆ ಇರ್ತೀನಿ. ನೋಡಿ ಎಷ್ಟು ಒಂಥರ ಚೆನ್ನಾಗಿ ಕಾಣಿಸ್ತಾ ಇದ್ದೀನಲ್ವ. ಕರೆಂಟ್ ಬಂತು ಇವಾಗ, ಮತ್ತೆ ಚಾರ್ಜ್ಗೆ ಹಾಕಬೇಕು, ನಮ್ಮ ಅವ್ವಂಗೆ TV ಹಾಕ್ಕೊಡ್ಬೇಕಂತೆ.
ಆ್ಯಂಡ್ ಆಮೇಲಿಂದ ಕಂಟಿನ್ಯೂ ಮಾಡ್ತೀನಿ. ಫಸ್ಟು ಚಾರ್ಜ್ಗೆ ಹಾಕ್ಕೊಂಡು.
6:45 ಆಗಿತ್ತು, ತುಂಬ ಹಸಿವಾಗ್ತಾಯಿತ್ತು ಫ್ರೆಂಡ್ಸ್. ಯಾಕಂದರೆ ನಾನು ಇವತ್ತು 10:30 10:45ಕ್ಕೆ ತಿಂಡಿ ತಿನ್ನ ಮಲಗಿದೆ ಅಂದರೆ ಊಟ ಮಾಡಲಿಲ್ಲ. ಇನ್ನು 4:30ಗೆಲ್ಲ ಕಾಫಿ ಕುಡಿದ್ವಲ್ವ, ಹಾಗಾಗಿ ಹೊಟ್ಟೆ ಹಸಿವಾಗಲಿಲ್ಲ. ಬಟ್ ಇವಾಗ 6:45 ಆಗಿದೆ, ಇವಾಗ ಹಸಿವಾಗ್ತಾಯಿತ್ತು. ಅದಕ್ಕೋಸ್ಕರ ನಾನು ಏನು ಮಾಡಿದೆ ಅಂದರೆ ಟೊಮೊಟೊ ಗೊಜ್ಜಿತ್ತು ಫ್ರಿಡ್ಜಲ್ಲಿ, ಮತ್ತು ಮಧ್ಯಾಹ್ನ ಮಾಡಿದಂಥ ಅನ್ನ ಇತ್ತು. ಅನ್ನ ಮಾಡಿದರೂ ನಾನು ಊಟ ಮಾಡಿರಲಿಲ್ಲ. ಅದನ್ನೇ ಇವಾಗ ಸ್ವಲ್ಪ ಚಿತ್ರಾನ್ನ ಥರ ಮಾಡ್ಕೊಳ್ಳೋಣ ಅಂತ ಹೇಳಿ ಬಿಸಿ ಮಾಡ್ಕೊತಾ ಇದ್ದೀನಿ. ಸಪ್ಪೆ ಆಗಿದ್ದರೆ ಸ್ವಲ್ಪ ರುಚಿ ಹಾಕ್ಕೊಂಡು, ಖಾರ ಬೇಕು ಅಂತ ಹೇಳಿದ್ರೆ ಅದಕ್ಕೊಂಚೂರು ಖಾರದ ಪುಡಿ ಹಾಕ್ಕೊಂಡು ಬಿಸಿ ಮಾಡ್ಕೊಂಡು ತಿನ್ನೋದು ಚೆನ್ನಾಗಿರುತ್ತೆ. ಮತ್ತು ಬೇಕು ಅಂದರೆ ಸ್ವಲ್ಪ ಆಯಲ್ ಹಾಕ್ಕೊಳ್ಳೋದು ಅಷ್ಟೇನೆ. ಬಟ್ ಚಿತ್ರಾನ್ನದ ಥರ ಟೇಸ್ಟ್ ಬರೋಲ್ಲ, ಏನಕ್ಕೆಂದರೆ ಟೊಮೊಟೊ ಜಾಸ್ತಿ ಹಾಕಿರ್ತೀವಲ್ವ, ಏನಂತ ಹೇಳ್ಬೋದು, ಟೊಮೊಟೊ ರೈಸ್ ಥರ ಆಗುತ್ತೆ. ನಾನು ಕೆಲವೊಂದು ಸಲ ಟೊಮೊಟೊ ಗೊಜ್ಜು ಮಿಕ್ಕೊಂಡಿದ್ದಾಗ, ಅನ್ನ ಇದ್ದಾಗ, ತಂಗಳನ್ನ ಇದ್ದಾಗ ಇದೇ ರೀತಿ ಮಾಡಿಕೊಂಡು ಬಾಣಲೇಲಿ ಬಿಸಿ ಮಾಡ್ಕೊಂಡು ತಿಂತೀನಿ. ಏನಕ್ಕಂದರೆ ನಮ್ಮನೆ ಏನಿದೆ ಅದರಲ್ಲೇ ತಿನ್ನಬೇಕಲ್ವ, ನಮ್ಮ ಪರಿಸ್ಥಿತಿ ನಿಮಗೆ ಗೊತ್ತು, ನಾವು ರೇಷನ್ ಅಕ್ಕಿ ತಿನ್ನೋದು. ಹಾಗಾಗಿ ಯಾವುದು ಕೂಡ ವೇಸ್ಟ್ ಮಾಡಲ್ಲ. ತಂಗಳನ್ನನೂ ನಮ್ಮ ಅಮ್ಮನೇ ತಿನ್ಕೊಳ್ಳುತ್ತೆ, ವೇಸ್ಟ್ ಆಗಬಾರ್ದು ಅಂತ.
ಬೇಡ ಕಕ್ಕ.
ಅಮ್ಮ, ಬಟ್ಟೆ ಓಡ್ಸಕ್ ಹೋಗ್ತಿತ್ತು. ನನ್ನ ಬಟ್ಟೆಗೆ ನನ್ನಿಂದ ಎದ್ದು ನನ್ನ ಬಟ್ಟೆಗೆ ಓಡ್ಸಕ್ ಹೋಗ್ತಿತ್ತು.
ನೀನು ಅಜ್ಜಿಗೂ ಒರೆಸ್ಬಿಡಿವ.
ಹೊಡಿಸ್ಬಿಟ್ಟೆ ಆಗ ತೆಗ್ದು
ಹ್ಞೂ.
ದುಡ್ಡು ಕೊಡು, ದುಡ್ಡು ಕೊಡು, ಇಲ್ಲಾಂದ್ರೆ ಇಲ್ಲ ಕೇಕ್.
<laughs> ಯಾಕೆ ಕೇಕು ಹೇಳು?
ಬೇಡ ಬಿಡು.
ಯಾವ ಕೇಕು? ಯಾವ ಕೇಕೆ?
Chocolate cake.
ಯಾಕೆ ಕೇಕ್ ಕಟ್ ಮಾಡೋದು ನಾನು ಕೇಳ್ತಾ ಇರೋದು.
ಅಮ್ಮ, ಹೂ ಕೇಕ್ ತಕಬ, ಸಣ್ಣ ಸಣ್ಣ ಕೇಕ್.
ಹ್ಞೂ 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 ಆಯಿತು. ಹ್ಞೂ ತಾತಂಗೆ ಕೇಕ್ ಕೊಡೋದಾ ಬೇಡ?
ಬೇಡ.
ಯಾಕೆ?
ತಾತ ದುಡ್ಡು ಕೊಡ್ತೇನೆ.
<laughs> ನೆನ್ನೆ ಕೊಟ್ಟಿತ್ತಲ್ಲೇ 100 ರೂಪಾಯ.
ನಂಗೆ
ಇಲ್ವಂತೆ ಬಿಡವ, ಏನೇನೋ ತಂದಿದೆ ಮನೆಗೆ ಸಾಮಾನು.
ನಿಜ ಬರ ಅದೇ.
<laughs>
ಅಮ್ಮ, ನಿಜ ಕಣಮ್ಮ.
ಹಾಂ,
ಹ್ಞೂ, ನಿಜ.
ಯಾವಾಗ ನೋಡಿದೆ ನೀನು? ಯಾವಾಗ ನೋಡಿದೆ?
ನಾನು ಮನ್ಗಿರೋ ಗೊತ್ತಾಯ್ತು.
ನಾಳೆ ಇಸ್ಕೊತೀವಿ, ಇಸ್ಕೊಳ್ಳೋ ಬಿಡು. ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ ತಾತ.
ತಡಿ, ಈಗ ಅಲ್ಲಿ ನೋಡಿ ಒಂದ್ ಬರ್ತಾನೆ.
ಧಾರಾವಾಹಿ ನೋಡು, ನಾಳೆ ಕೊಡು, ನಾಳೆ ಇಸ್ಕೊಳ್ಳಿವೆ, ಮುದ್ದೆ ಮಾಡ್ತೀನಿ.
ಪರ್ಶು ಪರ್ಶು ಲೇ ಕೊಳೆಗಟ್ಟೆ ಸುಮ್ನಿರೇ.
ಹಿಂಗೆ ಹಠ ಮಾಡ್ತಾವಳೆ ದುಡ್ಡ ಇಸ್ಕೊಳಕ್ಕೆ ನೋಡಿ ಹೆಂಗೆ ಮುಗಿ ಬೀಳ್ತಾವಳೆ. ಅಮ್ಮ ಸೌಂಡ್ ಕಡಿಮೆ ಮಾಡಮ್ಮ. ಮುಗಿ ಬೀಳ್ತಾವಳೆ ನೋಡಿ ಇಲ್ಲಿ.
ಚಿನ್ನು, ಕೊಳೆಗಟ್ಟೆ ಸುಮ್ನಿರೇ.
ನೋಡಿ ನೋಡಿ ಇಲ್ಲಿ ಹೆಂಗೆ ಇದು ಮಾಡ್ತಾವಳೆ ಅಂತವ. ಬುಡು ಚಿನ್ನ, ಚಿನ್ನ ಸೌಂಡ್ ಕಡಿಮೆ ಮಾಡ, ಫುಲ್ ಮಾಡು. ಚಿನ್ನ ನೀನ್ ಹಠ ಮಾಡ್ಬಿಡ ನೀನು.
ಕೊಟ್ಟಿದ್ದೀಸ್ಕೊ ಚಿನ್ನು.
ಲೇ ದುಡ್ಡಿಲ್ಲ ಕಡೆ. ಅದಕ್ಕೆ ಅಳ್ತಾರ?
ಅಪ್ಪ ದುಡ್ಡ.
ಅಪ್ಪರ ಸಾವಿರ ದುಡ್ಡು ಮಾಡಿಕೊಂಡದಾ?
ಅಪ್ಪ ಸೋರಿಂದ
100 ರೂಪಾಯಿ ಕೊಟ್ಬಿಡಿ ಅತ್ತಗೆ. ಏ ರಾಕ್ಷಸಿ,
ಚಿನ್ನು ಮುಚ್ಚಿನ ಬಾಯ.
ಸುಮ್ಮನೆ ಚಿನ್ನ.
ಇವಳು ಏನಮ್ಮ ಗಜ್ಜಗೌರಿ ಹೆಂಗ್ ಕೂತ್ಕೋತಾಳೆ? ಚಿನ್ನು ಕೊಟ್ಟಾಗ ಇಸ್ಕೋಬೇಕು, ಇಲ್ಲ ಅಂದಾಗ ಸುಮ್ಮನಿರ್ಬೇಕು ಕಂಚಿನ.
ದುಡ್ಡು ಜೋಬಿನ ತೆಗಿತಾಗೆ ಕುಸ್ತಿ.
ಇಸ್ಕೋ, ಅಳಿಸ್ಬೇಡ ಕೊಡಪ್ಪಾಜಿ. ಅಪ್ಪಾಜಿ
ಏ
ಅಳಿಸ್ಬೇಡ ಕೊಡಪ್ಪಾಜಿ.
ಹರಿದೈತದೆ.
ಅರ್ಧ ಆಗ್ತಾಳೆ ಬಿಡು. ನೋಡು ಕೊನೆಗೂ ಇಸ್ಕೊಬಿಟ್ಲಲ್ಲ. ನೇ ಆಯಿ ಅಳ್ತಿದೆ, ಕಣ್ಣೀರ್ ಬಂದಿದೆ, ಈಗ ಅಲ್ಲೇ ಕಿಸಿತೆ ಇದೆಯಲ್ಲ ಚಿನ್ನು. ಈಗ ಏನ್ ಮಾಡ್ತೀಯಾ?
ನಂಗೆ ಕೊಡ್ತೇನೆ,
ಆ ಗೋಲ್ಕಕ್ಕೆ
ನಂಗೆ ಕೊಡೋಣ. ಕೊಡು ಕೊಡು ಬಂದರೆ.
ಕೊಡು.
ಅಜ್ಜಿ ಕೊಟ್ಬಿಡು, ಚೀಟಿಗೆ ಕೊಟ್ಬಿಡು.
ಗೋರ್ಕ ತುಂಬ ಹೋದಾಗ ಹ್ಯಾಪಿ ಬರ್ಡೇ ಅಂತ ಕೊಡ್ತೀನಿ ಚಾಕ್ಲೇಟ್ಗೆ. ಹೂ ಕೇಕ 1 ಕೆಜಿ ತಗೊಂಬ ಹೂ ಕೇಕ.
ಹಾಂ
ಇಷ್ಟಪ್ ಇಷ್ಟಪ್ಪದ ಇಷ್ಟಪ್ಪದು ಇಷ್ಟಪ್ಪದಕ್ಕೆ ಊದ ಇಷ್ಟಪ್ಪ ತಗೋಬ.
ಹಾಂ, ಈಗ ತಾತಂಗೆ ಕೊಡ್ತೀಯಾ? ಹಾಂ, ಕೊಡ್ತೀಗ ತಾತನ್ ಕೇಕಾ?
ಹ್ಮ್.
ಹಾಂ, ಡೈಲಿ ಹಿಂಗೆ ಬ್ಲ್ಯಾಕ್ ಮೇಲ್ ಮಾಡ್ಬಿಟ್ಟು ಇಸ್ಕೋ ದುಡ್ಡ. ಏ ಒಳ್ಳೆ ಬುದ್ಧಿ ಕಲ್ತ್ಕೋ, ಹಾಕೋ ಈಗ. ಹಂಗೆ ಎಲ್ಲ ಆಡ್ಬಾರ್ದು ಕಣವ, ಇದ್ದಾಗ ಇಸ್ಕೋಬೇಕಷ್ಟೆ.
ಆಯ್ತು ಆಯ್ತು ಅಂತ ಗೊತ್ತಿದ್ರು ಕೊಡಕ್ಕಿಲ್ಲ ತಾತ ನಂಗೆ.
ಸರಿ ಹಾಕು.
ಟೈಮ್ ಬಂದು 8 ಗಂಟೆ ಆಯಿತು. ಅವಳು ಸಮಾಧಾನ ಆದಳು. ಹುಂಡಿಗೆ ದುಡ್ಡು ಹಾಕೊಂಡ್ಮೇಲೆ ಅವಳು ಕೃತು ಸಮಾಧಾನ ಆದಳು. ನಾನು ಕರೆಂಟ್ ಹೋಗೋದು ಬರೋದು ಮಾಡ್ತಾನೆ ಇತ್ತು. ನಾನು ಬ್ಯಾಟ್ರಿ ಹಾಕ್ಕೊಂಡು ಮುದ್ದೆಗೆಲ್ಲ ಇಟ್ಟು ಇನ್ನೇನು ತಿರುಗಬೇಕು, ಮುದ್ದೆ ತಿರುಗಬೇಕು ಅನ್ನೋಷ್ಟ್ರಲ್ಲಿ ಕರೆಂಟ್ ಬಂತು. ಬ್ಯಾಟ್ರಿ ಇಟ್ಕೊಂಡೆ ಸಾಂಬಾರೆಲ್ಲ ಬಿಸಿ ಮಾಡಿದೆ, ರೈಸ್ ಮಾಡಿದೆ. ಬ್ಯಾಟ್ರಿ ಒಂದು ಚಿಕ್ಕ ಬ್ಯಾಟ್ರಿ ಐತೆ, ಅದರಲ್ಲೇ ಅಡುಗೆ ಮನೆಯಲ್ಲೆಲ್ಲ ಓಡಾಡ್ತಾ ಇದ್ದೆ. ಫೈನಲಿ ಕರೆಂಟ್ ಬಂತು. ಸರಿ ಅಂತ ಹೇಳಿ ಮುದ್ದೆ ತೆಗಿತಾ ಇದ್ದೆ. ಸ್ವಲ್ಪ ದಟ್ಟ ಆಗೋಗ್ಬಿಡ್ತು. ಹಾಗೆ ಗ್ಯಾಪಲ್ಲಿ ಸ್ವಲ್ಪ ನೀರನ್ನೂ ಹಾಕ್ಕೊಂಡೆ. ನಮ್ಮ ಅಮ್ಮಂಗೆ ತೆಳ್ಳಗಿದ್ರೆ ಇಷ್ಟ ಮುದ್ದೆ. ನನಗೆ ಒಂದೊಂದು ಸಲ ಹಸಿಟ್ಟು ಹಾಕೋಕೆ ಗೊತ್ತಾಗಲ್ಲ, ಒಂದು ಸಲ ಜಾಸ್ತಿ ಹಾಕಿರ್ತೀನಿ. ಕಡಿಮೆ ಹಾಕಿದ್ರೆ ತೆಳ್ಳಗಾಗುತ್ತಲ್ವ, ಆಗ ಇನ್ನೊಂದು ಸ್ವಲ್ಪ ಬಟ್ಟಲಲ್ಲಿ ಹಸಿಟ್ಟು ಹಾಕೊಂಡು ಮ್ಯಾನೇಜ್ ಮಾಡ್ಬೋದು. ಒಂದೇ ಸಲ ಜಾಸ್ತಿ ಹಾಕಿದ್ನಲ್ವ, ಸ್ವಲ್ಪ ದಿಮ್ಗಾಗ್ಬಿಟ್ಟಿತ್ತು, ಅಂದರೆ ಗಟ್ಟಿ ಆಗಿಬಿಟ್ಟಿತ್ತು. ಅದನ್ನು ಹೆಂಗೋ ಸರಿ ಮಾಡಿದೆ ಫೈನಲಿ. ನಾನಂತೂ ಮುದ್ದೆ ತಿನ್ನಲ್ಲ ಫ್ರೆಂಡ್ಸ್, ಗೊತ್ತು ಒಳ್ಳೆಯದು ಅಂತ, ಬಟ್ ಏನಕ್ಕೋ ನಂಗೆ ಮುದ್ದೆ ತಿನ್ನಬೇಕು ಅನ್ಸೋದೇ ಇಲ್ಲ. ಅಪ್ರೂಪಕ್ಕೆ ತಿಂತೀನಿ. ಅಮ್ಮಂಗೆ ಕಂಪಲ್ಸರಿ ಇರಲೇಬೇಕು. ಅಮ್ಮಂಗೆ ಇವಾಗ ಅವ್ವ ಬಂದೈತಲ್ವ, ಅವ್ವಂಗೆ.
ಅಪ್ಪಾಜಿಗೆ ಇರಲೇಬೇಕು. ಹಾಗಾಗಿ ಮುದ್ದೆ ತೆಗಿತಾ ಇದ್ದೀನಿ ನೋಡಿ, ಯಾವ ಥರ ನೀಟಾಗಿ ಬಂತು, ಆದರೆ ಗಟ್ಟಿಯಾಗೋಯ್ತು. ಇನ್ನೇನು ಮಾಡೋಕ್ಕಾಗೋದಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ತಿಂತಾರೆ. ಯಾರೋ ಕುಳ್ಳಿ ಅಂತೆ ಇಡಿ. ನಾನು ರೀಲ್ಸ್ ಮಾಡಾಕಿದ್ದೀನಿ, ಬ್ಯಾಂಗಲ್ ಬಂಗಾರಿ ನಿನ್ನ ಮಖ ನಿನ್ನ ನಗುನ ನೋಡೋಕ್ಕಾಗ್ತಾ ಇಲ್ಲ ಅಂತ ಕಮೆಂಟ್ ಹಾಕಿದರು. ನೋಡಬೇಡಿ ಬಿಡಿ, ನೋಡಿ ಅಂದವ್ರು ಯಾರು ಅಂತ ನಾನು ಕಮೆಂಟ್ ಹಾಕಿದ್ದೀನಿ. ಆ ಪರ್ಸನ್ನು ಲೇಡಿದೇ ಇದೆ DP, ಕಮೆಂಟ್ನೇ ಡಿಲೀಟ್ ಮಾಡೋರೆ. ಕಮೆಂಟ್ ಮಾಡೋದೇನಕ್ಕೆ, ಇನ್ನೊಬ್ರಿಗೆ ಹರ್ಟ್ ಮಾಡೋದೇನಕ್ಕೆ, ಅದನ್ನು ಮತ್ತೆ ಡಿಲೀಟ್ ಮಾಡೋದೇನಕ್ಕೆ ನಂಗೆ ಗೊತ್ತಾಗ್ತಾ ಇಲ್ಲ. ಮತ್ತೆ ಸಬ್ಸ್ಕ್ರೈಬ್ ಆಗ್ತಾರೆ ಒಂದು 3, 4, 5 ಜನ, ಮತ್ತೆ ಅನ್ಸಬ್ಸ್ಕ್ರೈಬ್ ಆಗ್ತಾರೆ. ಇದರಿಂದ ಏನು ಸಿಗುತ್ತೆ ಅವರಿಗೆಲ್ಲ ಅಂತ ನನಗೆ ಗೊತ್ತೇ ಇಲ್ಲ ಫ್ರೆಂಡ್ಸ್.
ಅಲ್ಲೊಂದ್ ಎರಡು ಪೀಸವೇ ಹಾಕಿಸ್ಕೊಂಡು ಉಟ್ಬಿಡೋಗಿ ತಗೊಂಡೋಗಿ ಹೋಗೆ ಇಂಕೆಚೇನು.
ಒಂದ್ ಸ್ವಲ್ಪ.
ಕರ್ಮಿನ್ ನೆನ್ಕೊಂಡಿದ್ಯಾ? ತಾತ ಮೊಮ್ಮಗಳು ಅಜ್ಜಿದೇನೆ ಮಾತುಕತೆ ಆಗ್ತಾ ಇದೆ. ನಾವು ಇವಾಗ ಟ್ಯಾಬ್ಲೆಟ್ಸ್ ತೊಗೊಂಡು ಆ್ಯಂಡ್ ಈ ವ್ಲಾಗ್ನ ಟ್ಯಾಬ್ಲೆಟ್ಸ್ ತೊಗೊಂಡು ಎಂಡ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ.
ಚಿನ್ನು, ಎನ್ಕಿಂದ ಎನ್ಕೆತ್ತ ತೆಗಿಚಿನು.
ಎಲ್ಲನೂ ಎತ್ತಿಡು, ಅನ್ನ ಸಾಂಬಾರೆಲ್ಲನೂ ಅಂತೂ ಎಲ್ಲ ಎತ್ತಿಟ್ಟೆ. ಅವರೇ ಹಾಕೊಂಡು ಊಟ ಮಾಡಿದ್ರು. ಅವಂಗೆ ಮುದ್ದೆ ಹಾಕ್ಕೊಟ್ಟೆ, ಅವನು ಊಟ ಮಾಡ್ತು. ಕೃತುನು ಸ್ವಲ್ಪ ನೀರಲ್ಲಿ ಮುದ್ದೆ ತಿಂದು ಸ್ವಲ್ಪ ಅನ್ನ ತಿಂದ್ಲು. ನನ್ನ ಜೊತೆನೂ ಕೂಡ ನಾನು ತಿನ್ನಲ್ವ, ಆವಾಗ ಸ್ವಲ್ಪ ತಿಂದಿದ್ಲು. ನಾನು ಸರಿ ಅಂತ ಹೇಳಿ ಮಾತ್ರೆ ಕುಡಿಯೋಣ ಅಂತ ಹೋದೆ. ಡಾಕ್ಟರು ಕೂಡ ಬೇಗ ಊಟ ಮಾಡಿ ಬೇಗ ಟ್ಯಾಬ್ಲೆಟ್ಸ್ ತೊಗೊಳ್ಳಿ ಮಲ್ಕೊಳ್ಳೋ ಅಷ್ಟರಲ್ಲಿ ಅಂತ ಹೇಳಿದರು. ಅದು ನನಗೆ ಮುಂಚೆಯಿಂದನೂ ಗೊತ್ತಿತ್ತು, ಅದು ಒಳ್ಳೆಯದು ಕೂಡ ಹೌದು. ಊಟ ಮಾಡಿದ ತಕ್ಷಣ ಮಲ್ಕೋಬಾರ್ದು, ಸ್ವಲ್ಪ ಹೊತ್ತು ಬೇಗ ಊಟ ಮಾಡಿ ಸ್ವಲ್ಪ ಓಡಾಡಿ ಅನಂತರನೇ ಮಲ್ಕೊಬೇಕಲ್ವ. ಹಾಗಾಗಿ ನಾನು ಟ್ಯಾಬ್ಲೆಟ್ಸ್ ತೊಗೊಂಡು ಮಲ್ಕೊಳ್ಳೋಣ, ಸ್ವಲ್ಪ ಎಡಿಟಿಂಗ್ ಇದೆ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಇದ್ದೆ. ಕರೆಂಟು ಕೂಡ ಹೋಗೋದು ಬರೋದು ಮಾಡ್ತಾಯಿತ್ತು. ನಾನು ಒಂದು ಕಡೆ ವೀಡಿಯೋ ಮಾಡ್ಕೋಬೇಕು, ಇನ್ನೊಂದು ಕಡೆ ಚಾರ್ಜ್ಗೆ ಹಾಕಬೇಕು, ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು ಇವತ್ತು. ಸರಿ, ನಮ್ಮಮ್ಮ ಹಪ್ಪಳ ಎಣ್ಣೆಗೆ ಹಾಕಿತ್ತಲ್ವ, ಊಟ ಮಾಡು ಊಟ ಮಾಡು ಅಂತ ಹಿಂಸೆ ಮಾಡ್ತಾಯಿದ್ರು. ಊಟ ಬೇಡ ಸಂಜೆಲಿ ಮಾಡಿದ್ನಲ್ವ ಅಂತೇಳಿ ಒಂದು ಹಪ್ಪಳ ತಿಂತಾಯಿದ್ದೆ. ನಮಗೆ ಹಳ್ಳೀಲಿರೋರ್ಗಂತೂ ಕರೆಂಟೇ ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತೆ. ಅದರಲ್ಲಂತೂ ನಮ್ಮಂಥ ಯೂಟ್ಯೂಬರ್ಗಳಿಗಂತೂ ಕೇಳೋದೇ ಬೇಡ, ನಮ್ಮ ಗೋಳು ಅಷ್ಟಾಗೋಗ್ಬಿಟ್ಟೈತೆ. ಇವತ್ತಿನ ವ್ಲಾಗ್ ಹೀಗಾಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್.